ಏನು ಕಾಂಬಿನೇಷನ್ಸ್ ಆಗಿದಾವೆ ಹೆಂಗೆಲ್ಲ ಅಂತೇಳಿ ಕೂಡ ಸ್ವಲ್ಪ ಅದನ್ನು ನಾನು ಇಲ್ಲಿ ಬಹಿರಂಗ ಪಡ್ಸೋಕ್ಕಾಗೋದಿಲ್ಲ. ಸ್ವಲ್ಪ ಚರ್ಚೆ ಆಯಿತು ಮತ್ತು ಎಲ್ಲೆಲ್ಲಿ ಇವತ್ತು ನಮ್ಗೆ ಹಿನ್ನಡೆ ಆಗಿದೆ ಅದೆಲ್ಲ ಕೂಡ ಚರ್ಚೆ ಆಗಿದೆ. ಅದಕ್ಕೆ ಅಷ್ಟೇ, ಇದು ಒಂದು 5 ನಿಮಿಷಕ್ಕಿಂತ ಜಾಸ್ತಿ ಆಗಿಲ್ಲ ಅದು ಮೀಟಿಂಗು. ಅದಕ್ಕೆ ಎಲ್ಲ ಡೀಟೇಲ್ಡ್ ಒಂದು ರಿವ್ಯೂ ಮಾಡಿರಿ ಅಂಥೇಳಿ, ರಿವ್ಯೂ ಮಾಡ್ತೀವಿ ಅಂತೇಳಿ ಇವರು ಸುರ್ಜೇವಾಲ ಹೇಳಿದರು. ಡಿಟೇಲ್ ರಿವ್ಯೂ ಮಾಡಿ ನಾವು ಅದನ್ನು ಮಾಡೋಣ ಅಂತ ಹೇಳಿದ್ದಾರೆ. ಅಷ್ಟಕ್ಕೆ ಅದು
ರಿಪೋರ್ಟ್ ಕಾರ್ಡ್ ಕೇಳಿದ್ದಾರೆ ಯಾವ ಯಾವ
ಅದೇ ಸುರ್ಜೇವಾಲ ಅವರೇ, ನಾವು ಆತ್ಮಾವಲೋಕನ ಮಾಡ್ಕೋತೀವಿ ನಾವೇ ಹೇಳ್ತಾ ಇದ್ದೀವಲ್ಲ, ಎಲ್ಲೆಲ್ಲಿ ನಾವು ತಪ್ಪಿದ್ದೀವಿ ಅಂಥೇಳಿ. ಅವ್ರೇನು ಕೇಳಿಲ್ಲ, ನಾವೇ ಹೇಳ್ತಾ ಇದ್ದೀವಿ ಎಲ್ಲಿ ಹೆಂಗೆ ಆಯಿತು, ಮುಂದೆ ನಮ್ಮ ರಾಜಕೀಯ ಇದಕ್ಕೆ ನಾವು ಯಾವ ರೀತಿ ಮುನ್ನಡಿಬೇಕು ಅಂತೇಳಿ ನಾವೇ ಇದನ್ನು ಪರಾಮರ್ಶೆ ಮಾಡಿ ಏನೇನಾಗಿದೆ ಇದು ಮಾಡ್ತೀವಿ ಅಂಥೇಳಿ ಸುರ್ಜೇವಾಲ ಅವರು ಕೂಡ ಹೇಳಿದಾರೆ. ನಾವು ಕೂಡ ಅದನ್ನೇ ಪಕ್ಷದಲ್ಲಿ ಅದನ್ನೇ ಕೂಡ ಆಯಿತು. ನಾವು ಕೂಡ ಸೋತ ಮೇಲೆ ನಾವು ಕೂಡ ಅದನ್ನೇ ಕೆಲವು ಕಡೆ ಸೋತ ಮೇಲೆ ಕೆಲವು ಕಡೆ ಗೆದ್ದಿದ್ದೀವಿ, ಕೆಲವು ಕಡೆ ಸೋತಿದ್ದೀವಿ, ಯಾವ ಕಾರಣದಿಂದ ಸೋತಿದ್ದೀವಿ, ಎಲ್ಲ ಹಿನ್ನಡೆ ಆಗಿದೆ, ಮುಂದೆ ನಮ್ಮ ನಡೆ ಹೇಗಿರಬೇಕು, ಯಾವ ರೀತಿ ನಾವು ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು, ಮಜಬೂತ್ ಮಾಡಬೇಕು ಅನ್ನೋದು ಇರುವಂಥ ಪ್ರಶ್ನೆ.
ಸರ್, ಸಚಿವರ ಮೌಲ್ಯಮಾಪನ ಆಗಲಿದೆ ಅನ್ನುವಂಥದ್ದು ಏನ್ ಸರ್ ಮಾನದಂಡ ಮೌಲ್ಯಮಾಪನ?
ಯಾರು ಹೇಳಿದ್ರು ಮೌಲ್ಯಮಾಪನ ಮಾಡ್ತಾರೆ?
ಆ ರೀತಿ ಸುರ್ಜೇವಾಲ ಅವರು
ಹಂತ ಹಂತ ಯಾವುದೂ ಆಗಿಲ್ಲ. ಸಚಿವರ ಮೌಲ್ಯಮಾಪನ, ಶಾಸಕರ ಮೌಲ್ಯಮಾಪನ ಅಂತ ಯಾವುದು ಕೂಡ ಇಲ್ಲ. ನೆಕ್ಸ್ಟ್.
ಇನ್ನೊಂದು.
ಸರ್, ಈಗ ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಿದ್ದಾರೆ.
ಅದೇ ಗೊತ್ತಲ್ಲ, ಮೊದಲು 2 ಬಾರಿ ನರೇಂದ್ರ ಮೋದಿಯವರಿಗೆ ಒಂದು ಬಹುಮತ ಇತ್ತು. ಸ್ವಂತ ಬಲದಿಂದ BJPಯವರು ನಮ್ಮದೇನು ಮ್ಯಾಜಿಕ್ ಫಿಗರ್ ಇದೆ 272 ದಾಟಿದ್ರು ಅವರು, 303 ಸೀಟ್ಗಳನ್ನು ಹೊಸಲ ಹೊಂದಿದ್ರು. ಈಗ ನರೇಂದ್ರ ಮೋದಿಯವರು ಭಾಳಷ್ಟು ದುರ್ಬಲಗೊಂಡಿದ್ದಾರೆ. ಯಾಕಂದರೆ ಅವರು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವ್ರ ಮೇಲೆ ಅವಲಂಬಿತ ಆಗಿದ್ದಾರೆ. ಇದು ಭಾಳಷ್ಟು ಯಾವಾಗ ಏನು ಬೇಕಾದರೂ ಆಗ್ಬೋದು. ಪಾರ್ಲಿಮೆಂಟ್ ಚುನಾವಣೆಯೂ ಕೂಡ ಇದೇನು 5 ವರ್ಷ ನನಗೆ ಹೋಗ್ತದೆ ಅಂಥೇಳಿ ಬಹುಶಃ ಯಾರೂ ಕೂಡ ವಿಶ್ವಾಸ ಇಟ್ಟಿಲ್ಲ. ಯಾಕಂದರೆ ತಮ್ಮ ನೋಡಿದಿರಿ, ವಿಶೇಷವಾಗಿ ನಮ್ಮ ಬಿಹಾರದ ಮುಖಂಡರು ಇವತ್ತು ನಿತೀಶ್ ಕುಮಾರ್ ಅವರು ಯಾವಾಗ ಯಾವಾಗ ಅವರೇನು 5 ನಿಮಿಷ ಕೂಡ ನಾವು ವಿಚಾರ ಮಾಡೋದಲ್ಲ, ಪಲ್ಟಿ ಹೊಡ್ಯಾಕೆ ಇವತ್ತೊಂದು ದಿವಸ. ಹೀಗಾಗಿ ಯಾವಾಗ ಬೇಕಾದ ಏನು ಬೇಕಾದ ಆಗ್ಬೋದು. ನಾನು ಹೇಳಿದೆ ಹಿಂದೆ ಮಹಾರಾಷ್ಟ್ರದಲ್ಲಿ ನೋಡಿ ಹೆಂಗಾಗ್ತದೆ ಅಂಥೇಳಿ. ಶಿಂದೆ ಒಂದು ಸಲ ಹೇಳಿದಾಗ ನೆನಪಿದೆ ನಮಗೆ. ಶಿಂದೆ ಹೇಳಿದಾಗ Karnataka ಸರ್ಕಾರವನ್ನು ನಾವು ಬದಲಾಯಿಸ್ತೀವಿ ಅಂತ ಹೇಳಿದಾಗ ನಾನು ಹೇಳಿದೆ, ಮೊದಲು ಅವ್ರದ್ದೇ ಕಷ್ಟ ಇದೆ. ಯಾಕಂದ್ರೆ ಅಲ್ಲಿ ಉದ್ಧವ್ ಠಾಕ್ರೆಗೆ ಮತ್ತು ಶರದ್ ಪವಾರ್ ಅವ್ರಿಗೆ ಭಾಳ ಸಹಾನುಭೂತಿ ಇದೆ, ಜನರ ಒಲವು ಅವ್ರ ಕಡೆ ಆಗಿದೆ ಅಂತ ಹೇಳಿ. ಸತ್ಯ ಆಗಿಲ್ವಾ ಈಗ? ಮತ್ತು ಅದನ್ನು ಕೂಡ ಹೇಳಿದೆ ನಾನು, 200 ಹೋದ ಸಲ 303 ಸೀಟನ್ನು ಗಳಿಸಿದ್ರು. ಈ ಸಲ ಅಷ್ಟು ಸೀಟ್ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ UPL ಕನಿಷ್ಠ ಪಕ್ಷ 20 ಸೀಟ್ ಕಳ್ಕೋತಾರೆ, ರಾಜಸ್ಥಾನದಲ್ಲಿ 10 ಸೀಟ್ ಕಳ್ಕೋತಾರೆ, ಮಹಾರಾಷ್ಟ್ರದಲ್ಲಿ 15-20 ಸೀಟ್ ಕಳ್ಕೋತಾರೆ. ನಾ ಈ ಮಾತನ್ನು ಹೇಳಿದ್ದೆ, ಸುಮಾರು 240 ದಾಟೋದಲ್ಲ ಅಂಥೇಳಿ ಸತ್ಯ ಆಗಿದೆ. ಇಲ್ಲಿ ನಮ್ಮ Karnataka ದಲ್ಲಿ ಇಷ್ಟೇ ನಮಗೆ ನಾವು 9 ಈಗ ಪಡ್ಕೊಂಡಿದ್ದೀವಿ. ನಮ್ಮ ಮಿನಿಮಮ್ ಇದು ದಿವಸ ನಾವು 14 ಆಗಬೇಕಾಗಿತ್ತು. ಇನ್ನು 5 ಸೀಟ್ ನಮಗೆ ಇಲ್ಲಿ ಹೊಡೆತ ಬಿದ್ದಿದೆ. ಯಾವ ಕಾರಣ ಬಿದ್ದಿದೆ, ಏನು ಬಿದ್ದಿದೆ, ಅದೆಲ್ಲನೂ ಕೂಡ ನಾವು ಪಕ್ಷದಲ್ಲಿ ಚರ್ಚೆ ಮಾಡ್ತೀವಿ. ನಮಗೂ ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಅದನ್ನೆಲ್ಲ ಪಕ್ಷದಲ್ಲಿ 4 ಗೋಡೆ ಮಧ್ಯದಲ್ಲಿ ನಾವು ಶೇರ್ ಮಾಡಿ ಅದಕ್ಕೆ ಪರಿಹಾರನ ಕಂಡುಕೊಳ್ತೀವಿ.
ಲಿಂಗಾಯತ್ ಮತ್ತು ಒಕ್ಕಲಿಗ ಕಾಂಬಿನೇಷನ್ ವರ್ಕೌಟ್ ಆಯ್ತಾ ಅಂತ ಸರ್?
ಅದೆಲ್ಲ ಕೂಡ ಪಕ್ಷದಲ್ಲಿ ಚರ್ಚೆ ಮಾಡ್ತೀವಿ. ಒಮ್ಮಿಂದೊಮ್ಮೆ ನಾವು ಯಾವುದೇ ಒಂದು ಸಮಾಜದ ಮೇಲೆ ಯಾರನ್ನೋ ಒಬ್ಬರ ಮೇಲೆ ದೂಷಿಸಲಿಕ್ಕೆ ನಾವು ಸಾಧ್ಯ ಇಲ್ಲ, ಅದು ಮಾಡೋಕ್ಕೂ ಕೂಡ ಬಾರ್ದು. ಅದೇ ಕುಡಿದ್ರು ಕೂಡ ನಾವು ಎಲ್ಲಿ ತಪ್ಪಿದ್ದೀವಿ, ಯಾವ ಸಮುದಾಯ ನಮ್ಮ ಕೈ ಹಿಡಿದಿದೆ, ಯಾವ ಸಮುದಾಯ ನಮ್ಮ ಕೈ ಹಿಡಿದಿಲ್ಲ, ನಮ್ಮ ಗ್ಯಾರಂಟಿಗಳು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗಿದಾವೆ, ಎಲ್ಲನೂ ಕೂಡ ಬರ್ತಾವೆ ವಿಷಯಗಳೆಲ್ಲನೂ.
ನಿಮ್ಗೆ ಅನ್ಸುತ್ತೆ ಸರ್, ಈ ಚುನಾವಣೆಯಲ್ಲಿ ಲಿಂಗಾಯತ ಸಮುದಾಯ ಕೈ ಹಿಡಿದಿದೆ ಅಂತ? ಕಾಂಗ್ರೆಸ್ ಪಕ್ಷಕ್ಕೆ ಲಿಂಗಾಯತ ಸಮುದಾಯ ಕೈ ಹಿಡಿದಿದೆ ಅಂತ ಅನ್ಸುತ್ತೆ?
ನೋಡಿ, ಕೆಲವು ಕಡೆ ಈಗ ಹೈದರಾಬಾದ್ Karnataka ದ 5ಕ್ಕೆ 5 ಸೀಟ್ ಗೆದ್ದಿದ್ದೀವಿ, ಅಲ್ಲಿ ಲಿಂಗಾಯತರಿದ್ದಾರೆ. ಲಿಂಗಾಯತರು ಸ್ಪ್ರೆಡ್ ಔಟ್ ಎವ್ರಿವೇರ್. ಮತ್ತು 5ಕ್ಕೆ 5 ಸೀಟ್ ಗೆದ್ದಾಗ ಹೈದರಾಬಾದ್ Karnataka ಲಿಂಗಾಯತ ಕೈ ಹಿಡಿದಾರೆ. ಕೆಲವು ಕಡೆ ಹಿಡಿದಿದ್ದಾರೆ, ಕೆಲವು ಕಡೆ ಹಿಡಿದಿಲ್ಲ.
ವಾಲ್ಮೀಕಿ ನಿಗಮ ಅವ್ಯವಹಾರ ಏನಿದೆ, ಅದರಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರ ಹೆಸರು ಕೇಳಿ ಬರ್ತಿದೆ. ಅವರು ವಾಲ್ಮೀಕಿ ನಿಗಮ ಅವ್ಯವಹಾರ ವಿಚಾರದಲ್ಲಿ
ಅದರಲ್ಲಿ ನೋಡಿ ಶರಣ್
ಸಾಕ್ಷ್ಯನಾಶ ಮಾಡಿದ್ದಾರೆ ಅಂತ ಬಿಜೆಪಿ ಆರೋಪ.
ಅವರು ಏನು ಸಾಕ್ಷ್ಯನಾಶ ಮಾಡಿದ್ದಾರೆ ಅನ್ನುವಂಥ
ಸಾಕ್ಷ್ಯನಾಶಗಳನ್ನ ಆರೋಪ, ಇದು ನಾಶ ಮಾಡಿದ್ದಾರೆ ಅಂತ ಬಿಜೆಪಿ ಶರಣ್
ಯಾರು
ಆರೋಪ ಮಾಡ್ತಾರೆ
ಪ್ರಕಾಶ್
ಯಾರು ಮಾಡ್ಯಾರ ನೋಡಿ, ಶರಣ್ ಪ್ರಕಾಶ್ ಪಾಟೀಲ್ರ ಬಗ್ಗೆ ನಿಮ್ಗೆ ಯಾರು ಗೊತ್ತಿದೆಯಲ್ಲ ಅಂತ ನಿಮಗೂ ಗೊತ್ತಿದೆ.
ಶರಣ್ ಪ್ರಕಾಶ್ ಪಾಟೀಲ್ ಸಚಿವರು.
ಅವರೊಬ್ಬ ಅಪ್ಪಟ್ಟ ಪ್ರಾಮಾಣಿಕ ವ್ಯಕ್ತಿ. ನಾನು ಹೇಳ್ತಾ ಇದ್ದೀನಲ್ಲ, ಅತ್ಯಂತ ಬದ್ಧತೆ ಉಳುವಂಥ ಮನುಷ್ಯ, ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. Is a very clean man. ನಾವು ಭಾಳ ಗರ್ವದಿಂದ ಹೇಳ್ತೀವಿ ಇವತ್ತಿನ ದಿವಸ ಯಾವತ್ತೂ ಕೂಡ ಶರಣ್ ಪ್ರಕಾಶ್ ಪಾಟೀಲ್ ಅಟ್ಟೇ ಕ್ರಿಯಾಶೀಲ ವ್ಯಕ್ತಿಗಳು. ಅಂಥ ಸಾಕ್ಷಿ ನಾಶ ಮಾಡುವಂಥದ್ದಾಗಲಿ ಅಥವಾ ಭ್ರಷ್ಟಾಚಾರ ಮಾಡುವಂಥ.